ಗುರಾಯಿಸ್ತಾ ಇದ್ದಾನೆ ಹಂಗೆ ಗುರ್ರ ಅಂತ. ಭಗವದ್ಗೀತಾ ಶ್ಲೋಕದಲ್ಲೇ ಹಿಮಾಲಯಸ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ನಾ ಹೇಳೋ ಮಾತಿದ್ಯಾ? ಇಂಡಿಯಾದಲ್ಲಿ 50% ಪಾಪ್ಯುಲೇಷನ್ನ ಒಂದು ಪ್ಲಾಂಟ್ ಸ್ಪೀಶೀಸ್ ಏನಿದೆ ಅದನ್ನ ಈ ಒಂದು ಗ್ರೇಟ್ ನ್ಯಾಷನಲ್ ಪಾರ್ಕ್ನಲ್ಲಿ ಮಾತ್ರ, ಹಿಮಾಲಯನ್ ನ್ಯಾಷನಲ್ ಪಾರ್ಕ್ನಲ್ಲಿ ಮಾತ್ರ ಕಾಣ್ಬೋದಂತೆ. ಹಿಮಾಲಯನ್ ಬ್ರೌನ್ ಡಿಯರ್ ಅಂತ ಇದೆ. ಏನ್ ಡಿಯರ್? ಬಿಯರ್ ಅಲ್ಲ, ಬೇಟೆ ಆಡುತ್ತಾ? Good morning Kadambas. ಇವಾಗ ಎಲ್ಲಿದ್ದೀನಿ ಅಂತ ಅನ್ಕೊಳ್ತಾ ಇದ್ದೀರಾ? ಹಿಮಾಚಲ್ ಪ್ರದೇಶ್ನ ಆರ್ಟ್ ಅನ್ನೋ ಒಂದು ಗ್ರಾಮದಲ್ಲಿ ಬಂದಿದ್ದೀನಿ. ಈ ಕಡೆ ಏನು ಇವಾಗ ನದಿ ದಾಟ್ತಾ ಇದ್ದೀನಿ, ಇದೊಂದು ಬ್ರಿಡ್ಜ್ ಇದು. ಈ ಕಡೆ ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ, ಅದನ್ನೇ ಬಿಯಾಸ್ ರಿವರ್ ಅಂತ. ಈ ನದಿನ ಸುಮಾರು ನನ್ನ ಹಿಂದಿನ ವಿಡಿಯೋಸಲ್ಲೆಲ್ಲ ನೋಡಿರ್ತೀರ. ಮಂಡಿ ಹೋಗ್ಬೇಕಾದ್ರೆ ಕೂಡ ಈ ಒಂದು ವಿಡಿಯೋ ಇದೆ. ಭಾಳ ಚಿಕ್ಕದಾದಂಥ ಜಾಗ, ಇದ್ರ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಪೇಂಟಿಂಗ್ ಎಲ್ಲ ಮಾಡ್ತಿದ್ದಾರೆ. ಈ ಒಂದು ಏನು ಬ್ರಿಡ್ಜ್ ದಾಟ್ಕೊಂಡು ಆ ಕಡೆ ಹೋದ್ರೆ ಏನು ಹಾರ್ನ್ ನೋಡ್ಕೊಂಡು ಹೋಗ್ತಾರೆ. ಸೊ ಈ ಒಂದು ನದಿ ದಾಟ್ಕೊಂಡು ಹೋದ್ರೆ ನಮಗೆ ಸಿಗುವಂಥದ್ದೇ the Great Indian Himalayas National Park. ಆ ಒಂದು ನ್ಯಾಷನಲ್ ಪಾರ್ಕ್ನ ಹೇಗಿದೆ, ಅಲ್ಲಿ ಏನು ಯಾವ ರೀತಿಯ ಒಂದು ಪಕ್ಷಿಗಳು ಮತ್ತು ಒಂದು ಪ್ರಾಣಿ ಸಂಕುಲ ಹಾಗೂ ಯಾವ ರೀತಿಯಂಥ ಒಂದು ಪ್ರಕೃತಿ ಸೌಂದರ್ಯ ಅಲ್ಲಿ ಸಿಗುತ್ತೆ ಅಂತ ನೋಡೋಕೆನೆ ನಾನು ಹೊರಡ್ತಾ ಇದ್ದೀನಿ. ಗ್ರೇಟ್ ಇಂಡಿಯನ್ ನ್ಯಾಷನಲ್ ಪಾರ್ಕ್ ಅಂದರೆ ಹೇಳೋ ಮಾತಾ? ಹಾಂ, ಅದೊಂದು ಅದ್ಭುತವಾದಂಥ ಒಂದು ಜಾಗನೇ ಹೇಳಬೇಕು. ಪಂಡೋ ಅನ್ನೋ ಒಂದು ಡ್ಯಾಮ್ ಇದೆ. ಆ ಡ್ಯಾಮ್ಗೆ ಈ ಒಂದು ಬಿಯಾಸ್ ನದಿ ಹೋಗ್ಬಿಟ್ಟು ಅಲ್ಲಿ ನೀರು ಹೋಗ್ಬಿಟ್ಟು ಶೇಖರಣೆ ಆಗುತ್ತೆ. ಅಲ್ಲಿ ವಿದ್ಯುತ್ ಕೂಡ ಉತ್ಪಾದನೆ ಮಾಡ್ತಾರಂತೆ, ಅಂದರೆ ಹೈಡ್ರೋ ಎಲೆಕ್ಟ್ರಿಸಿಟಿ. ಸೊ ಆ ಕಡೆಯಿಂದ ಬ್ರಿಡ್ಜ್ ಈ ಕಡೆ ದಾಟ್ಕೊಂಡು ಬಂದ್ಬಿಟ್ಟೆ, ಒಬ್ಬನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. 2 ದಿನದಿಂದ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು, ಇವಾಗ ಮಳೆನೇ ಇಲ್ಲ. ಹೇಗೋ ಆ ಕಡೆ ಇದೆ ನೋಡಿ, ಇದೆ ನಾವು ನಡ್ಕೊಂಡ್ ಬಂದಂಥ ಬ್ರಿಡ್ಜು. ಎಲ್ಲ ಪೈಂಟ್ ಹೊಡಿತಿದ್ದಾರೆ. ಈ ಕಡೆ ಶೇಡ್ ಕಾಣಿಸ್ತಿದೆಯಲ್ಲ, ಅದು ಯಾಕಂದ್ರೆ ಇನ್ನೂ ಪೈಂಟ್ ಹೊಡೆದಿಲ್ಲ, ಪೈಂಟ್ ಹೊಡಿಬೇಕು. ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು. ಯಾವಾಗ ಈ ಥರ ಎಲ್ಲ ಲಾರಿ ಬಂದ್ಬಿಟ್ಟು ನಮ್ಗೆ ಗುದ್ಕೊಂಡು ಹೋಗ್ಬಿಟ್ಟಿದೆ ಅಂತ ಗೊತ್ತಾಗಲ್ಲ. ನೋಡಿ ನೀರು ಎಷ್ಟು ಎತ್ತರದಲ್ಲಿ ಹೋಗ್ತಿದೆ. ಆಲ್ಮೋಸ್ಟ್ ಆ ಬ್ರಿಡ್ಜ್ ಇದೆಯಲ್ಲ, ಆ ಬ್ರಿಡ್ಜ್ಗೆ ಇನ್ನು ಸ್ವಲ್ಪ ಒಂದು 3-4 ಅಡಿ ಅಷ್ಟೇ ಬಾಕಿ ಇರೋದು. ಏನಾದರೂ ಜಾಸ್ತಿ ಫ್ಲಡ್ ಆಯಿತೋ ಆ ಪೂರ್ತಿ ಆ ಒಂದು ಮನೆಗಳಿದೆಯಲ್ಲ ಎಲ್ಲ ಮುಳುಗೋಗ್ಬಿಡುತ್ತೆ, ಅಷ್ಟು ಕೆಳಗಡೆ ಇದೆ ನೀರು. ಓಕೆ, ನಮಗೆ ಲಿಫ್ಟ್ ಸಿಕ್ತು ಇವಾಗ ಬಾಲಿ ಚೌಕಿಗೆ ಹೋಗೋಕ್ಕೆ. ಥೋಡಾ ಸಾ ಮುಷ್ಕಿಲ್. Okay bye.
धर्मशाला कब आए थे आप?
ನಾನು ಹಿಂದೆ ಕಾಣಿಸ್ತಿದೆಯಲ್ಲ, ನಾವು the great Himalayas national ಪಾರ್ಕ್ಗೆ ಬಂದಿದ್ದೀವಿ. ಭಾಳಷ್ಟು ಕಡಿಮೆ ಜನಕ್ಕೆ ಗೊತ್ತು. ಆಮೇಲೆ ಈ ಒಂದು ಜಾಗ 2014ರಲ್ಲಿ UNESCO World Heritage site ಅಂತ ರೆಕಗ್ನೇಷನ್ ಪಡ್ಕೊಂಡಿದೆ. ಅಷ್ಟು ಪ್ರಸಿದ್ಧಿ ಹೊಂದಿರುವಂಥದ್ದು ಮತ್ತು ತುಂಬ ಪಾಪ್ಯುಲರ್ ಅಲ್ಲ. ಸೊ ಏನಾದರೂ ನೀವು ಮನಾಲಿಗೆ ಭೇಟಿ ಕೊಟ್ಟರೆ ಈ ಒಂದು ಜಾಗಕ್ಕೆ ಭೇಟಿ ಕೊಡಿ. ಯಾಕಂದರೆ ಮನಾಲಿಯಿಂದ ನೀವು ರಿಟರ್ನ್ ಹೋಗ್ಬೇಕಾದ್ರೆ ಇದೇ ಜಾಗ ಇಲ್ಲಿ ಪಕ್ಕದಲ್ಲೇ ಇರುತ್ತೆ. ಅಷ್ಟು ಸುಂದರವಾಗಿರುವಂಥ ಜಾಗನ, ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿರುವಂಥ ಈ ಜಾಗನ ನೀವು ನೋಡಿದ್ರೆ ಹೋದ್ರೆ ಏನು ಚಂದ ಕಣ್ರಿ ಅಲ್ವಾ? ನೀವು ಒಳಗಡೆ ಹೋಗ್ಬೇಕಂದ್ರೆ ಸೀದಾ ನೀವು ಏನು ಪ್ರಾಣಿ ಪಕ್ಷಿಗಳೆಲ್ಲ ನೋಡ್ಬೇಕು ಕಾಡೊಳಗಡೆ ಅಂದರೆ ಹೋಗೋಕೆ 2 ದಿನ ಬೇಕಾಗುತ್ತೆ. ಅದು ನೀವು ಬೇಡ, ಸ್ವಲ್ಪ ಇಲ್ಲಿರೋ ನೋಡ್ಕೊಂಡು ಹೋಗ್ಬೇಕಂದ್ರೆ ನೇಚರ್ನ ಇಲ್ಲಿ ಎಂಟ್ರಿ ಆದಮೇಲೆ ಟಿಕೆಟ್ ಇರುತ್ತೆ, ಓಕೆನಾ? ಟಿಕೆಟ್ ಕೌಂಟ್ರು ತಗೊಂಡು ಇಲ್ಲೇ ಸುತ್ತಲೂ ಪಾರ್ಕ್ ಒಳಗಡೆ ನೋಡಿಕೊಂಡು ಹಿಮಾಲಯಸ್ ಒಂದು ನ್ಯಾಷನಲ್ ಪಾರ್ಕ್ನ ಒಂದು ದೃಶ್ಯನ ಇಲ್ಲಿ ಕಾಣ್ಬೋದು. ಪಕ್ಕದಲ್ಲೇ ನದಿನೂ ಇದೆ, ಅಲ್ಲಿ ಪಕ್ಕದಲ್ಲೂ ಹೋಗೋಣ. ನೋಡಿ, ನಾನು ಹಿಂದೆ ಕಾಣಿಸ್ತಿದೆಯಲ್ಲ Great Himalayas National Park ಅಂತ ಬರ್ದಿದ್ದಾರೆ ನೋಡಿ, the world heritage site. So ನೀವೇನಾದರೂ ಹಿಮಾಲಯಸ್ಗೆ ಬಂದಾಗ, ಮನಾಲಿಗೆ ಬಂದಾಗ ಈ ಒಂದು ಜಾಗಕ್ಕೆ ಕೊಡಿ. ಇವಾಗ ಸೀದಾ ನಾವು ಹೋಗ್ಬಿಟ್ಟು ಟಿಕೆಟ್ ತೊಗೊಳ್ಳೋಣ. ಬರೀ ಟಿಕೆಟ್ಗೇನು ಜಾಸ್ತಿ ಇಲ್ಲ, 20-20 ರೂಪಾಯಿ ಅಂತ ಹೇಳಿದ್ದಾರೆ. ಟಿಕೆಟ್ ತೊಗೊಳ್ಳೋಣ ಈಗ. Thank you. Kadambas ticket ತೊಗೊಂಡ್ರೆ 20 ರೂಪಾಯಿ ಒಬ್ಬರಿಗೆ ಅಂತೆ. ಟಿಕೆಟ್ ತೊಗೊಂಡು ಇವಾಗ ಸೀದಾ ನಾವು ಪಾರ್ಕ್ ಒಳಗಡೆ ನೋಡೋಣ. ಪಾರ್ಕಲ್ಲಿ ಏನಿದೆ ಎಲ್ಲ ತೋರಿಸ್ತೀನಿ. ನನ್ನ ಜೊತೆಲಿ ಬರ್ತಿರಲ್ಲ ನೋಡೋಕ್ಕೆ, ಎಕ್ಸೈಟೆಡ್ ಆಗಿದ್ರಲ್ಲ, ಬನ್ನಿ. ಮತ್ತೆ ಸೀದಾ ನೋಡಿ, ಇಲ್ಲೊಂದು ಏರಿಯಲ್ ವ್ಯೂ ಅಲ್ಲಿ ಕೊಟ್ಟಿದ್ದಾರೆ, ಯಾವ್ದಾವ್ದು ಎಲ್ಲೆಲ್ಲಿನಂತ. ಮೇಲೆ ಏನು ಕಾಣಿಸಲ್ಲ, ಕೆಳಗಡೆಯಿಂದ. ನಾವು ತೀರ್ಥನ್ ವ್ಯಾಲಿ ಸೈಡಲ್ಲಿ ಬಂದಿದ್ದೀವಿ. ತೀರ್ಥನ್ ವ್ಯಾಲಿಯಲ್ಲಿರುವಂಥ ಒಂದು ಪಾರ್ಕ್ ಕಡೆ. ಇದು ಬಹಳಷ್ಟು ವಿಸ್ತಾರವಾಗಿರುವಂಥ ಒಂದು ನ್ಯಾಷನಲ್ ಪಾರ್ಕ್ ಇದು. ಇಲ್ಲಿ ಬರ್ದಿದ್ದಾರೆ ನೋಡಿ, ಒಂದು ಕಡೆ ಹಿಮಾಲಯಸ್ ಇರುತ್ತೆ, ಒಂದು ಕಡೆ ಬೆಟ್ಟ ಗುಡ್ಡಗಳಿರುತ್ತೆ, ಒಂದು ಕಡೆ ನದಿ ಹರ್ಕೊಂಡು ಇರುತ್ತೆ. ಅಷ್ಟು ದೊಡ್ಡ ವಿಸ್ತಾರಗೊಂಡಿರುವಂಥ ಒಂದು ಪಾರ್ಕ್ ಇದು. ಎಂಟ್ರಿ ಆದ ತಕ್ಷಣನೇ ಕುಲ್ಲು ಡ್ರೆಸ್ ಅಂತೆ, ಟ್ರೆಡಿಷ್ನಲ್ ಬಟ್ಟೆ. ನಿಮ್ಮ ಎಂಟ್ರಿ ಇದೇ ಸೈಡ್ ಅಂತ ಅಂದ್ಕೊಳ್ತೀನಿ. ಜನ ಅಲ್ಲಿ ಹೋಗ್ತಿದ್ದಾರೆ. ಸೊ ಮೋಸ್ಟ್ಲಿ ಆ ಸೈಡಿಂದ ಹೋಗೋಣ ಬನ್ನಿ. ಸೀದಾ ಹತ್ಕೊಂಡು ಸೀದಾ ಹೋಗ್ತಾ ಇದ್ದೀವಿ. ಸೀದಾ ಅಲ್ಲೊಂದು ಏನೋ ಒಂದು ಆರ್ಟಿಫಿಷಿಯಲ್ ಆಗಿ ಮಾಡಿರುವಂಥ ಸ್ತಬ್ಧ ಚಿತ್ರಗಳಿದೆ. ಆಮೇಲೆ ಇಲ್ಲಿ ಬಣ್ಣ ಬಣ್ಣದ ಹೂವಿನ ಒಂದು ಏನು ನೋಡಿ ಹೂವಾಗಳಿದಾವೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಕೃಷ್ಣ ಮೃಗ ಅಂತ ಕೇಳಿದೀವಲ್ಲ, ಆ ಒಂದು ಡೀರು ಅಂದ್ರೆ ಕೃಷ್ಣ ಮೃಗನು ಕೂಡ ಈ ಒಂದು ನ್ಯಾಷನಲ್ ಪಾರ್ಕ್ನಲ್ಲಿ ಕಾಣಬಹುದಂತೆ. ಇಲ್ಲಿ ವೆಸ್ಟರ್ನ್ ಟ್ರ್ಯಾಗೋಪನ್ ಅಂತ ಒಂದು ಪಕ್ಷಿ ಇದೆ, ಆ ಪಕ್ಷಿನ ಕೂಡ ಈ ಒಂದು ಜಾಗದಲ್ಲಿ ನೋಡ್ಬಹುದಂತೆ. ಆಮೇಲೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಒಂದು ಗಾದೆ ಮಾತಿದೆಯಲ್ಲ, ಚಿಪ್ಕೋ ಮೂವ್ಮೆಂಟ್ ಬಗ್ಗೆ ಇಲ್ಲಿ ಈ ರೀತಿಯಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಚಿಪ್ಕೋ ಮೂವ್ಮೆಂಟ್ ಬಗ್ಗೆ ನಿಮಗೆಲ್ರಿಗೂ ಗೊತ್ತೇ ಇದೆ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡುವಂಥದ್ದು ಏನು ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಆಮೇಲೆ ಕೃಷ್ಣ ಮೃಗ ಬಗ್ಗೆ ಇಲ್ಲಿ ಕಾಣ್ಬೋದಂತ ಅದ್ರ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಕೃಷ್ಣ ಮೃಗ ಅದು ತಿನ್ಬಿಟ್ಟು ಲದ್ದೆ ಹಾಕುತ್ತಲ್ಲ, ಅದು ಎಷ್ಟು ಸ್ಮೆಲ್ ಅಂದರೆ ಎಷ್ಟೋ ಕಿಲೋಮೀಟ್ರ್ ದೂರ ಇದ್ರೂ ಕೂಡ ನಾವು ಆ ಸ್ಮೆಲ್ನ ನಾವು ಕಂಡುಹಿಡಿಬೋದು. ಅಷ್ಟು ಚೆನ್ನಾಗಿರುತ್ತೆ ಆ ಸ್ಮೆಲ್ಲು. ಮತ್ತು ಬಹಳ ಅಂದರೆ ಬಹಳ ಕಾಸ್ಟ್ಲಿ. ಅದಕ್ಕೇನೆ ಈ ಕಾಡು ಜನ ಇಲ್ಲ ಅಂದರೆ ಈ ಥರ ಹಂಟರ್ಸ್ ಇರ್ತಾರಲ್ಲ, ಎಲ್ಲರೂ ಅದನ್ನ ಹಿಡ್ಕೊಂಡು ಇವಾಗ ಅಳವಿನಂಚಿಗೆ ಬಂದಿದೆ ಕೃಷ್ಣ ಮೃಗ. ಭಾಳಷ್ಟು ಕಾಣ್ಬೋದಾಗಿತ್ತು ಈ ಒಂದು ಜಾಗದಲ್ಲಿ. ಇವಾಗ ಆ ಅಳಿವಿನಂಚಿನಲ್ಲಿ ಒಂದು ಲಿಸ್ಟ್ನಲ್ಲಿ ಇದೆ ಅಂದರೆ ಬೇಸರದ ಸಂಗತಿನ ಅಂತ ಹೇಳ್ಬೋದು. ಶಬ್ದ ಕೇಳ್ತಿದ್ಯಾ? ನದಿಯ ಶಬ್ದ ಆ ಕಡೆ ಹರಿತಾ ಇದೆ. ಆಮೇಲೆ ಕೆಳಗಡೆ ಸೀದಾ ಅಲ್ಲಿಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಸೀದಾ ಇನ್ನೂ ಮೇಲೆ ಹೋಗ್ತಾನೆ ಇರಬೇಕು ನೋಡಿ, ಎತ್ತರ ಹೋಗ್ತಾ ಇದೀವಿ ಹಂಗೇನೆ. ಬಹಳ ದೊಡ್ಡದು ಇದು, ವಿಸ್ತಾರಗೊಂಡಿರುವಂಥ ಒಂದು the great Himalayan national park. ಮತ್ತು ಫೇರ್ ವೆದರ್ ಬರ್ಡ್ ಪಾರ್ಕ್ ಅಂತೆ. ಈ ಕಡೆ ಹೋಗೋದು ಗೊತ್ತಿಲ್ಲ, ನಾವು ಹಿಂಗೆ ಸೀದಾನೆ ಕಾಲ್ನಡಿಗೆಯಲ್ಲೇ ಹೋಗ್ಬಿಡೋಣ. ಯಾವ ಕಡೆ ಹೋಗ್ತೀವಿ ನಮ್ಗೆ ಗೊತ್ತಿಲ್ಲ. UNESCO World Heritage ಸೈಟಲ್ಲಿ ನಡ್ಕೊಂಡು ಹೋಗ್ತಿರೋದಕ್ಕೆ ಆ ಒಂದು ಖುಷಿ ಇರುತ್ತಲ್ಲ, ಸಾಧಾರಣವಾಗಿರೋ ನ್ಯಾಷನಲ್ ಪಾರ್ಕ್ನಲ್ಲಿ ಹೋಗೋಕ್ಕೇ ಒಂದು ಥ್ರಿಲ್ ಇರುತ್ತೆ. ಅದು UNESCO World Heritage site ಅಂದರೆ ಈ ಪ್ಲೇಸ್ ಬಗ್ಗೆ ಇನ್ನೂ ನಮಗೆ ಹೆಮ್ಮೆ ಅಂತ ಹೇಳೋ ಅನಿಸುತ್ತೆ, ಖುಷಿ ಆಗ್ತಿದೆ. ಸೀದಾ ಹಂಗೆ ಹತ್ಕೊಂಡ್ ಬರ್ತಾ ಇದ್ರಿ. ಇಲ್ಲಿಂದ ನಿಮಗೆ ನದಿ ಕಾಣಿಸ್ತಿದೆ ನೋಡಿ ಕದಂಬಾಸ್. ಆವಾಗಲೇ ಹೇಳ್ತಿದ್ನಲ್ಲ ನದಿ ಶಬ್ದ ಬರ್ತಿದೆ ಅಂತ, ನದಿ ಇಲ್ಲಿದೆ. ಹಂಗೆ ಮೇಲೆ ನೋಡಿ ಬೆಟ್ಟ ಗುಡ್ಡ ಮರ ಗಿಡ, ಅಲ್ಲಲ್ಲಿ ಮನೆಗಳು. ಆಹಾ, ಹಿಮಾಲಯ ದೇವರ ಒಂದು ಮನೆ ಅಂತಾನೆ ಹೇಳ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಸ್ವರ್ಗನೇ ಮೇಲೆಯಿಂದ ಭುವಿಗೆ ಬಂದಂತಿದೆ ಅಲ್ವಾ ಕಣ್ರಿ? ನಾನು ಹೇಳೋ ಮಾತಲ್ಲಿ ಏನಾದರೂ ಡೌಟ್ ಇದೆಯಾ? ಹಾಂ, ಇದು ನೋಡಿದ್ಮೇಲೆ ಯಾರಾದರೂ ಪಕ್ಕ ಹೇಳೇ ಹೇಳ್ತಾರೆ ದೇವರ ಒಂದು ಭೂಮಿ ಅಂತ. ಹಿಮಾಚಲ್ ಪ್ರದೇಶನ ಹೇಳೋದ್ರಲ್ಲಿ ಡೌಟೇ ಇಲ್ಲ. ಹಿಮಾಲಯದಲ್ಲಿರುವಂಥ ಕರಡಿ ಯಾವತ್ತಾದ್ರೂ ನೋಡಿದ್ದೀರಾ? ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಕಾಣಿಸ್ತಾ? ಹಾಂ, ರಿಯಲ್ ಅಲ್ಲ, ಆದ್ರೆ ಇಲ್ಲಿ ಇಕ್ಕಿದ್ದಾರೆ. ಹಂಗೆ ಒಂದು ಜೊತೆ ಹೋಗ್ಬಿಟ್ಟು ಸ್ವಲ್ಪ ಬಿಯರ್ ಜೊತೆಲಿ ಸೆಲ್ಫಿ. ಏ ಕರಡಿ, ಬಿಯರ್ ಜೊತೆಲಿ ಕಿಸ್. ಆಮೇಲೆ ನೋಡಿ ಇಲ್ಲಿ ನಾನು ಹೇಳ್ತಿದ್ನಲ್ಲ, ಅಲ್ಲೊಂದು ಸ್ತಬ್ಧ ಚಿತ್ರ ಐತಂತ. ಇದು ಎಂಡೇಂಜರ್ ಸ್ಪೀಸೀಸ್, ಇಲ್ಲಿ ಮಾತ್ರ ಸಿಗುತ್ತೆ. ಬಹಳ ಇವಾಗ ಅಳಿವಿನಂಚಿನಲ್ಲಿರುವಂಥದ್ದು. ಆಮೇಲೆ ಹಿಮಾಲಯನ್ ಬ್ರೌನ್ ಡಿಯರ್ ಅಂತ ಇದು. ಏನ್ deer? Bear, bear deer.
ಹಂಗೆ ಹೋಗ್ತಿದ್ರೆ ಸುಮಾರು ಪಕ್ಷಿಗಳ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಿದ್ದಾರೆ, ಯಾವ ಯಾವ ಥರ ಪಕ್ಷಿಗಳಿಲ್ಲಿ ಸಿಗುತ್ತೆ, ಯಾವ ಪಕ್ಷಿನ ನೀವು ಇಲ್ಲಿ ನೋಡ್ಬೋದು ಅಂತ. ಈ ಥರ ಪಕ್ಷಿ ನೀವು ನೋಡ್ಬೇಕಂದ್ರೆ 2 ದಿನ ಟ್ರೆಕ್ಕಿಂಗ್ ಮಾಡ್ಕೊಂಡು ಕಾಡೊಳಗಡೆ ಹೋಗ್ಬೇಕು. ಇಲ್ಲ ಅಂದ್ರೆ ಆಗಲ್ಲ ಅಂದ್ರೆ ನಿಮ್ಮ ಕೈಯಲ್ಲಿ ಈ ಥರ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಅಲ್ಲೇ ಆ ಪಕ್ಷಿ ಯಾವ ಥರ ಕಾಣಿಸುತ್ತೆ ಅಂತ ಒಂದು ಐಡಲ್ ಇಕ್ಕಿರ್ತಾರೆ. ಅಂದರೆ ಪಕ್ಷಿ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ಕೊಟ್ಕೊಂಡು ನೋಡಿ ಇಲ್ಲೂ ಕೊಟ್ಟಿದ್ದಾರೆ ಇದ್ರ ಬಗ್ಗೆ. ಆಮೇಲೆ ಅಲ್ಲಿ ಪಕ್ಷಿ ಯಾವ ರೀತಿ ಕಾಣಿಸುತ್ತೆ ಅಂತ ಒಂದು ಐಡಲ್, ಪಕ್ಷಿಯ ಒಂದು ಏನಂತಾರೆ ಆಕೃತಿ ಬಗ್ಗೆ ಅಲ್ಲಿ ಒಂದು ಚಿಕ್ಕದಾಗಿ ಮಾಡಲ್ ಇಕ್ಕಿರ್ತಾರೆ. ಹಂಗೆ ಸೀದಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ನೋಡ್ರಿ ಕದಂಬಸ್, ಅಲ್ಲಿ ಬರ್ತಿದ್ದಂಗೆ ಟಹರ್ ಅಂತ ಅದು ನಮ್ಮ ಮೇಕೆಗಳು ಇರುತ್ತಲ್ಲ ಅದೇ ಥರನೇ ಸ್ವಲ್ಪ ಹೋಲ್ತಾ ಇದೆ. ಟಹರ್ ಅಂತಾರಂತೆ. ಹಿಮಾಲಯದಲ್ಲಿ ನೀವು ಇದು ಕಾಣ್ಬೋದು. ಕಾಡೊಳಗಡೆ ಹೋದ್ರೆ ಈ ಥರ ಸುಮಾರು ಕಾಣ್ಬೋದು. ಸದ್ಯಕ್ಕೆ ಇವಾಗ ನಾವು ಸಸ್ಪೆನ್ಷನ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಜಿಗಿಬಾರ್ದು, ಯಾಕಂದರೆ ಬರೀ ಏಳು ಜನ ಮಾತ್ರ ಈ ಒಂದು ಬ್ರಿಡ್ಜ್ ಮೇಲೆ ಹೋಗ್ಬೋದು. ಈ ಬ್ರಿಡ್ಜಿಂದ ಒಂದು ಅದ್ಭುತವಾದಂಥ ವ್ಯೂ ತೋರಿಸ್ತೀನಿ ನೋಡಿ. ಕದಂಬಸ್, ನದಿ ಕಾಣಿಸ್ತಿದ್ಯಾ? ಸಖತ್ತಾಗಿದೆಯಲ್ಲ. ಆಮೇಲೆ ಈ ಕಡೆ ಡಾಲ್ಫಿನ್ನು ಮತ್ತೆ ಆಮೆಗಳೆಲ್ಲ ಇಕ್ಕಿದ್ದಾರೆ, ಕಾಣಿಸ್ತಿದ್ಯಾ ಕದಂಬಸ್? ಡಾಲ್ಫಿನ್ನು, ಆಮೆಗಳು. ಸಸ್ಪೆನ್ಷನ್ ಬ್ರಿಡ್ಜಲ್ಲಿ ಜಂಪ್ ಮಾಡ್ತಿದ್ರೆ ಹಂಗೆ ಅಲ್ಲಾಡ್ತಿದೆ, ಆದ್ರೆ ಹುಷಾರಾಗಿರ್ಬೇಕು. ಸುಮ್ಮನೆ ಯಾಕೆ ಆಟ ಆಡೋದು, ಹಂಗೆ ನಡ್ಕೊಂಡು ಹೋಗ್ಬಿಡೋಣ. ಅಕಸ್ಮಾತ್ ಏನಾದ್ರು ಮುರ್ದೋಯ್ತು ಅಂದ್ರೆ, ಬ್ರಿಡ್ಜು ಬ್ರೇಕ್ ಆಯ್ತು ಅಂದ್ರೆ, ಓ ಕೆಳಗಡೆ ನೋಡಿ ಅಲ್ವಾ. ಈ ಕಡೆ ಎಷ್ಟು ಎತ್ತರವಾದಂಥ ಪರ್ವತ ನೋಡಿ. ಆಮೇಲೆ ಸುತ್ತಲೂ ಪರ್ವತ ಇದೆ. ಈ ಒಂದು ಹಿಮಾಲಯನ್ ನ್ಯಾಷನಲ್ ಪಾರ್ಕ್ನಲ್ಲಿ ಅಲ್ಲ, the great Himalayan national ಪಾರ್ಕ್ನಲ್ಲಿ ಸಿಗ್ತಿರುವಂಥ ಖುಷಿ, ಒಂದು ಪೀಸ್ಫುಲ್ನೆಸ್ಸು ಇದುವರೆಗೂ ನನ್ಗೆಲ್ಲೂ ಸಿಕ್ಕಿಲ್ಲ ಅಂತ ಹೇಳ್ಬೇಕು. ಅಷ್ಟು ಚೆನ್ನಾಗಿದೆ. ಏನಿದ್ರು ಹಿಮಾಲಯಸ್ ಹಿಮಾಲಯಸೇ. ಕೃಷ್ಣ ಮೃಗ ಬಗ್ಗೆ ಹೇಳ್ತಿದ್ನಲ್ಲ, ಆ ಒಂದು ಕೃಷ್ಣ ಮೃಗ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಾಹಿತಿ. ಆಮೇಲೆ ಅದರ ಒಂದು ಸ್ಕಲ್ಪ್ಚರ್ನ ಅಲ್ಲಿಕ್ಕಿದ್ದಾರೆ. Don't touch ಅಂತ ಹೇಳಿದ್ದಾರೆ. ನಾನು ಆವಾಗಲೇ ಡೀರ್ಗೆ ಹೋಗ್ಬಿಟ್ಟು ಕಿಸ್ಸೆಲ್ಲ ಕೊಟ್ಬಿಟ್ಟಿದ್ದೀನಿ. ಯಾರು ಏನು ಅನ್ಕೊಳ್ತೀನಿ. ಲೆಪಾರ್ಡ್, ಕಾಮನ್ ಲೆಪಾರ್ಡ್ ಅಂತೆ ನಮ್ಮ ಹಿಮಾಲಯ ಬೆಟ್ಟಗಳಲ್ಲಿ ಕಾಣಿಸುತ್ತೆ. ಅಲ್ಲಿ ಕುತ್ಕೊಂಡಿದೆ ನೋಡಿ, ನಮ್ಮ ಕೃಷ್ಣ ಮೃಗಗೆ ಭೇಟಿ ಮಾಡಕ್ಕೆ ಅಂತ ಅಲ್ಲಿ ಕಲ್ ಮೇಲೆ ಕುತ್ಕೊಂಡಿದ್ದೆ ಕಣ್ರಿ. ಭೇಟಿ ಮಾಡುತ್ತಾ ಅಲ್ಲ, ಬೇಟೆ ಆಡುತ್ತಾ? ಆಡಲ್ಲ ಅನ್ಕೊಳ್ತೀನಿ, ಯಾಕಂದ್ರೆ ಅದು ಸ್ಕಲ್ಪ್ಚರ್ ರಿಯಲ್ ಅಲ್ಲ. ರಿಯಲ್ ಆಗಿದ್ರೆ ಕೃಷ್ಣ ಮೃಗನಲ್ಲ, ನಾವೇ ಆ ಒಂದು ಲೆಪಾರ್ಡ್ಗೆ ಭೇಟಿ ಆಗೋಗ್ತಾ ಇದ್ರಿ. ಭೇಟಿ ಅಲ್ಲ, ಬೇಟೆ ಆಗೋಗ್ತಾ ಇದ್ರಿ. ಎಷ್ಟೊಂದು ಮರಗಳು, ಎಷ್ಟೊಂದು ಪ್ರಭೇದದ ಒಂದು ಜಾತಿಗೆ ಸೇರುವಂಥ ಪ್ರಾಣಿಗಳು, ಸುಮಾರು 31 ಪ್ರಭೇದದ ಒಂದು ಪ್ರಾಣಿ ಸಂಕುಲನ ಇಲ್ಲಿ ಕಾಣ್ಬೋದು. 1000ಕ್ಕೂ ಹೆಚ್ಚು ಪ್ಲಾಂಟ್ಸ್, ಗಿಡ ಪಕ್ಷಿಗಳು ಇಲ್ಲಿ ಮಾತ್ರ ಕಾಣಿಸ್ಬೋದು. ಜಗತ್ತಿನ 7% ಇದೆ ಅಂತಲ್ಲ, ಆ 7% ಪಾಪ್ಯುಲೇಷನ್ ಇಂಡಿಯಾದಲ್ಲಿ 50% ಪಾಪ್ಯುಲೇಷನ್ನ ಒಂದು ಪ್ಲಾಂಟ್ ಸ್ಪೀಶೀಸ್ ಏನಿದೆ ಅದನ್ನು ಈ ಒಂದು ಗ್ರೇಟ್ ನ್ಯಾಷನಲ್ ಪಾರ್ಕ್ನಲ್ಲಿ ಮಾತ್ರ, ಹಿಮಾಲಯನ್ ನ್ಯಾಷನಲ್ ಪಾರ್ಕ್ನಲ್ಲಿ ಮಾತ್ರ ಕಾಣ್ಬೋದಂತೆ. ಅಷ್ಟೊಂದು ಸ್ಪೀಶೀಸ್ ಇಲ್ಲಿದೆ. ಸ್ಪೀಶೀಸ್ ಅಂದರೆ ಬಾಟ್ನಿ ಸ್ಟೂಡೆಂಟ್ಸ್ಗೆ ನಿಮ್ಗೆಲ್ರಿಗೂ ಗೊತ್ತಾಗ್ತಿದೆ ಅಂತ ಅಂದ್ಕೊಳ್ತೀನಿ. ಕನ್ನಡದಲ್ಲಿ ಸ್ಪೀಶೀಸ್ನ ಏನಂತ ಗೊತ್ತಿಲ್ಲ. ಕನ್ನಡದಲ್ಲಿ ಏನಾದ್ರು ಗೊತ್ತಿರೋರು ಯಾರಾದಿದ್ರೆ ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ಹಂಗೆ ಕಮೆಂಟ್ ಮಾಡಿಬಿಡಿ. ಆಮೇಲೆ ಬಂದ ತಕ್ಷಣ ಇಲ್ಲಿ ಪಕ್ಕದಲ್ಲಿ ಕಪ್ಪು ಕರಡಿ. ನಾವು ಚಿಕ್ಕ ವಯಸ್ಸಿನಲ್ಲಿ, ನಾನೊಂದ್ಸಲ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ನನಗೆ ನೆನಪಿದೆ, ನಮ್ಮ ಹಳ್ಳಿಯಲ್ಲಿಗೂ ಕಪ್ಪು ಕರಡಿ ಬರ್ತಾಯಿತ್ತು. ಕರಡಿ ಅದನ್ನ ಇಲ್ಲಿ ಇಕ್ಕಿದ್ದಾರೆ. ಏ ಕರಡಿ, ಯಾರನ್ನ ಗುರಾಯಿಸ್ತಾ ಇದೆಯಾ? ಕಾಣೆ ನೋಡು, ಯಾರನ್ನು ಗುರಾಯಿಸ್ತಾ ಇದ್ದಾನೆ ಹಂಗೆ ಗುರ್ರ ಅಂತ. ಸರಿ, ನೀನು ಆಮೇಲೆ ನೋಡ್ಕೊಳ್ತೀನಿ. ಸೀದಾ ಇವಾಗ ಹಾಗೆ ನಡ್ಕೊಂಡು ಹೋಗ್ತಾ ಇರೋಣ. ಫೇರ್ ವೆದರ್ ಬರ್ಡ್ ಪಾತ್ ಅಂತ ಏನೇನೋ ರಾಸ್ತೆ ಇಕ್ಕಿದ್ದಾರೆ. ಆದರೆ ಒಬ್ಬನೇ ಹೋಗೋಕೆ ಭಯ ಇದೆ, ಯಾಕಂದ್ರೆ ಅದೆಲ್ಲ ಕಾಡ್ ಥರ ಇದೆ. ಆಮೇಲೆ ಏನಾದ್ರು ಲೆಪ್ಪರ್ಡ್ ಇದೆ ಅಂತ ಹೇಳ್ತಿದ್ದಾರೆ, ಕರಡಿ ಇದೆ ಅಂತ ಹೇಳ್ತಿದ್ದಾರೆ. ಏನಾದ್ರು ಬಂದ್ಬಿಟ್ರೆ ನಮ್ಮ ಗತಿ ಏನು ಅಲ್ವಾ? ನಾವೇ ಅದಕ್ಕೆ ಆಹಾರ ಹೋಗೋದ್ರೆ ಅಷ್ಟೇ ಕತೆ ಮುಗೀತು. ಮರಗಳು ನೋಡ್ರಿ ಎಷ್ಟು ಎತ್ತರವಾಗಿದೆ. 100 ಅಡಿಗೂ ಎತ್ತರದಲ್ಲಿದೆ ಅಂತ ಅನ್ಕೊಳ್ತೀನಿ, ಅಷ್ಟು ಎತ್ತರವಾಗಿದೆ. ಇಲ್ಲಿ ನಿಮ್ಗೆ ಏನಾದ್ರು ಆವಾಗ ಹಿಮಾಲಯ ಪರ್ವತದಲ್ಲಿ ಸಂಜೀವಿನಿ ಸಿಕ್ತಲ್ಲ, ಆ ಥರ ನಿಮ್ಗೆ ಏನಾದ್ರು ಔಷಧಿ ಬೇಕಾ ಎಲ್ಲಾನು ಇಲ್ಲಿ ಸಿಗುತ್ತಂತೆ. ಅಷ್ಟೊಂದು ಆಯುರ್ವೇದಿಕ್ಗೆ ಎಲ್ಲಿ ಆಯುರ್ವೇದಿಕ್ ಗಿಡಗಳು ಮತ್ತು ಮೆಡಿಸಿನಲ್ ಪ್ಲ್ಯಾಂಟ್ಸು ಎಲ್ಲನೂ ಇಲ್ಲಿ ಕಾಣ್ಬೋದು. ಇವಾಗ ನನ್ನ ಪಕ್ಕದಲ್ಲಿ ಈ ಗಿಡ ಕೂಡ ಏನಾದ್ರು ಒಂದು ಮೆಡಿಸಿನಲ್ ಪವರ್ ಇರ್ಬೋದು, ಆದರೆ ಯಾರಿಗೆ ಗೊತ್ತು? ಅದೆಲ್ಲ ಓದಿರೋರ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಆಮೇಲೆ ಇಲ್ಲಿನವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾವ್ಯಾವ ನಮ್ಮ ತುಳಸಿಗೌಡ ಅವ್ರ ಬಗ್ಗೆ ಗೊತ್ತೇ ಇರಬೇಕು. ಅವ್ರಿಗೆಲ್ಲ ಚೆನ್ನಾಗಿ ಮಾಹಿತಿ ಇರುತ್ತೆ, ಯಾವ್ಯಾವ ಒಂದು ಪ್ಲ್ಯಾಂಟಲ್ಲಿ ಯಾವ ಒಂದು ಗಿಡದಲ್ಲಿ ಏನೇನು ಆರೋಗ್ಯನ, ಏನೊಂದು ಕಾಯಿಲೆನ ಕ್ಯೂರ್ ಮಾಡ್ಬೋದು ಅಂತ. ಜನಗಳು ಆ ಕಡೆ ಎಲ್ಲ ಹೋಗಿರೋರೆಲ್ಲ ಆಚೆ ಬರ್ತಿದ್ದಾರೆ. ನಾವು ಇನ್ನೂ ಇವಾಗ ಎಂಟ್ರಿ ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರ ಬಗ್ಗೆ ಟ್ಯಾಕ್ಸಸ್ ಬ್ಯಾಕಾಟ ಅಂತೆ. ಇದೊಂದು ಏನು ಗಿಡ ಹೇಳ್ತಾ ಇದ್ರಲ್ಲ, ಈ ಗಿಡ ಹೆಸರು ಕಾಮನ್ ನೇಮ್ ರಕ್ಕಲ್ ಅಂತೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಟೆಂಪರೇಟ್ ಫಾರೆಸ್ಟಲ್ಲಿ ಮಾತ್ರ ನೋಡ್ಬೋದು. ಅಂದರೆ ಹೇಳಿದ್ನಲ್ಲ ಮೆಡಿಸಿನಲ್ ಪವರ್ ಇದೆ ಅಂತ. ಇಲ್ಲಿ ನೋಡಿ, ಟೀಗೆ, ಕಾಫ್ಗೆ, ಕಾಮನ್ ಕೋಲ್ಡ್ಗೆ, ಫೀವರ್ಗೆ, ಕ್ಯಾನ್ಸರ್ ಡ್ರಗ್ಸ್ಗೆ ಈ ಒಂದು ಗಿಡನ ಯೂಸ್ ಮಾಡ್ಬೋದು. ಹೇಳಿದ್ನಲ್ವಾ, ಹಿಮಾಲಯಸ್ ಅಂದರೆ ನಮ್ಮ ಜೀವ ಸಂಕುಲನೆಲ್ಲ ಕಾಪಾಡುವಂಥ ಶಕ್ತಿ ಹೊಂದಿರುವಂಥದ್ದು. ಭಗವದ್ಗೀತಾ ಶ್ಲೋಕದಲ್ಲೇ ಹಿಮಾಲಯಸ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ನಾ ಹೇಳೋ ಮಾತಿದೆಯಾ? ಕಾಣ್ಬೋದು 1000ಕ್ಕೂ ಹೆಚ್ಚು ಪ್ಲ್ಯಾಂಟ್ಸ್, ಗಿಡ ಪಕ್ಷಿಗಳು ಇಲ್ಲಿ ಮಾತ್ರ ಕಾಣಿಸ್ಬೋದು. ಜಗತ್ತಿನ 7% ಇದೆ ಅಂತಲ್ಲ, ಆ 7% ಪಾಪ್ಯುಲೇಷನ್ ಇಂಡಿಯಾದಲ್ಲಿ 50% ಪಾಪ್ಯುಲೇಷನ್ನ ಒಂದು ಪ್ಲ್ಯಾಂಟ್ ಸ್ಪೀಶೀಸ್ ಏನಿದೆ ಅದನ್ನು ಈ ಒಂದು ಗ್ರೇಟ್ ನ್ಯಾಷನಲ್ ಪಾರ್ಕ್ನಲ್ಲಿ ಮಾತ್ರ, ಹಿಮಾಲಯನ್ ನ್ಯಾಷನಲ್ ಪಾರ್ಕ್ನಲ್ಲಿ ಮಾತ್ರ ಕಾಣ್ಬೋದಂತೆ. ಅಷ್ಟೊಂದು ಸ್ಪೀಶೀಸ್ ಇಲ್ಲಿದೆ. Species the great Himalayan national ಪಾರ್ಕ್ನ UNESCO world heritage ಸೈಟ್ನ ಒಂದು ಮ್ಯಾಪ್. ಆಹಾ, ನನಗಂತೂ ಬಹಳ ಖುಷಿ ಆಯಿತು ಈ ಒಂದು ಜಾಗಕ್ಕೆ ನಾನು ಭೇಟಿ ಕೊಟ್ಟು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ ಅಂತ. ರಿಗ್ರೆಟ್ ಅಂತೂ ಆಗಲಿಲ್ಲ. ನಾನು ನಿಜ ಹೇಳ್ತೀನಿ, ಒಬ್ಬನೇ ಬಂದು ಒಂದು ಒಳ್ಳೆ ಒಂದು ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಯಿತು ನಮ್ಮ ಗ್ರೇಟ್ ಹಿಮಾಲಯನ್ ನ್ಯಾಷನಲ್ ಪಾರ್ಕ್ನಲ್ಲಿ ಬಂದು. ಆಮೇಲೆ ಒಳಗಡೆ ಇನ್ನೂ ಅಲ್ಲೊಂದು ಫಾಲ್ಸ್ ಇದೆ ಅಂತ ಬೋರ್ಡ್ ಹಾಕಿಡ್ರು, 2 ಕಿಲೋಮೀಟರ್ ಚಿಚೋಯ್ ಫಾಲ್ಸ್ ಅಂತ 2 ಕಿಲೋಮೀಟ್ರ್ ಅಂದರು. ಹೋಗೋಣ ಅಂದ್ಕೊಂಡೆ, ಆದರೆ ಅದಕ್ಕೆ ಹೋಗ್ಬೇಕಂದ್ರೆ ಒಬ್ಬನೇ ಹೋಗೋಕ್ಕಾಗಲ್ಲ, ಟೈಮ್ ಕೂಡ ಆಲ್ರೆಡಿ ಆಗ್ತಿದೆ, ಬಸ್ ಮಿಸ್ ಆಗಿಬಿಡ್ತೀವಿ. ಸೊ ಇಲ್ಲಿ ನಮ್ಮ ಲೆಪರ್ಡ್ ಚಿರತೆ ಮೇಲೆ ಕುತ್ಕೊಂಡು ನೋಡ್ತಾ ಇದೆ, ಯಾರ್ಯಾರು ಬರ್ತಾರೆ ಏನೇನು ಅಂತ. ಕಾವಲ್ಗಾರ ಅಲ್ವೇನೋ? ಹಾಂ, ಕಾವಲ್ಗಾರ ಅವನು. ಸೊ ಹಂಗೆ ಸೀದಾವಾಗಿ ನಡ್ಕೊಂಡು ಹೋಗೋಣ. ನಾವು ಬಸ್ ಹತ್ಕೊಳ್ಬೇಕು, ಬಸ್ ಹತ್ಕೊಂಡು ಸೀದಾ ನಾವು ಇವಾಗ ಮನಾಲಿ ಕಡೆಗೆ ಹೊರಡ್ಬೇಕು. ನಾವು ಇವಾಗ ಪಾರ್ಕೆಲ್ಲ ಸುತ್ತಾಕೊಂಡು ಬರೋವಾಗ ಅಲ್ಲಿನ ಲೋಕಲ್ ಜನರೊಂದಿಗೆ ಅವರ ಜಾನಪದ ನೃತ್ಯಕ್ಕೆ ತಾಳ ಹಾಕಿ ಹೆಜ್ಜೆ ಹಾಕ್ಕೊಂಡು ಕುಣಿದಾಡ್ಕೊಂಡು, ಆಹಾ ಏನು ಹೇಳಿ ನೀವೇ ನೋಡಿ.
प्यारा लगदा जचिए प्यारा लगदा नटी दे ठुमकू प्यारा लगदा नटी दे ठुमकू प्यारा लगदा ओ प्यारा लगदा जचिए। ओ प्यारा हंसना जचिए प्यारा हंसना।
Thank you bhaiya.